ವಿರಾಜಪೇಟೆ ತಾಲೂಕಿನ ಕೆದಮುಳ್ಳೂರು ಬಾರಿಕಾಡು ಪೈಸಾರಿಯಲ್ಲಿ ಪ್ಲಾಸ್ಟಿಕ್ ಹೊದಿಕೆಯನ್ನೇ ಚಾವಣಿಯಾಗಿ ನಿರ್ಮಿಸಿಕೊಂಡು ಬದುಕು ಸಾಗಿಸುತ್ತಿರುವ ಬಡ ಕುಟುಂಬದ ಕಣ್ಣೀರ ಕಥೆಯ ಬಗ್ಗೆ ಚಿತ್ತಾರ ವಾಹಿನಿಯಲ್ಲಿ ಇತ್ತೀಚೆಗೆ ವರದಿ ಪ್ರಸಾರವಾಗಿತ್ತು. ಇಂದು ಸ್ಥಳಕ್ಕೆ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ನವೀನ್ ಕುಮಾರ್ ಭೇಟಿ ನೀಡಿದ್ದು, ಐಟಿಡಿಪಿ ಇಲಾಖೆಯಿಂದ ನಿರ್ಮಾಣಗೊಂಡ ಮನೆಗಳನ್ನು ಶೀಘ್ರದಲ್ಲೇ ಹಸ್ತಾಂತರ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಕೆದಮುಳ್ಳೂರು ಗ್ರಾಮ ಪಂಚಾಯಿತಿಯ ಎಪ್ಪತ್ತು ಕುಟುಂಬ, ವಿರಾಜಪೇಟೆ ಪೊನ್ನಂಪೇಟೆ ತಾಲೂಕಿನ ಐವತ್ತೊಂಬತ್ತು ಕುಟುಂಬಗಳು ಸೇರಿ ಒಟ್ಟು ನೂರ ಇಪ್ಪತ್ತೊಂಬತ್ತು ಕುಟುಂಬಗಳಿಗೆ ನಿವೇಶನ ಒದಗಿಸಲಾಗುವುದು. ಅರವತ್ತು ಮನೆಗಳ ನಿರ್ಮಾಣ ಕಾರ್ಯ ಬಹುತೇಕ ಮುಕ್ತಾಯವಾಗಿದ್ದು, ಮೂಲಭೂತ ಸೌಕರ್ಯ ಕಲ್ಪಿಸಿ ಹಸ್ತಾಂತರಿಸಲಾಗುವುದು. ಕಾಮಗಾರಿಗೆ ಅನುದಾನ ಒದಗಿಸುವಲ್ಲಿ ಶಾಸಕ ಪೊನ್ನಣ್ಣ ಆಸಕ್ತಿ ವಹಿಸಿದ್ದಾರೆ ಎಂದರು.
ಈ ಕೆದಮುಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಾರಿಕಾಡು ಅನ್ನುವಂಥ ಏನು ವಸತಿ ಪ್ರದೇಶ ಇದೆ. ಸೊ ಇಲ್ಲಿ ಈ ಕೆದಮುಳ್ಳೂರು ಗ್ರಾಮ ಪಂಚಾಯತಿಯ ಎಪ್ಪತ್ತು ಕುಟುಂಬ ಹಾಗೂ ನಮ್ಮ ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಿನ ಐವತ್ತೊಂಬತ್ತು ಸುತ್ತಲಿನ ಐವತ್ತೊಂಬತ್ತು ಕುಟುಂಬಗಳು ಸೇರಿ ನೂರ ಇಪ್ಪತ್ತೊಂಬತ್ತು ಕುಟುಂಬಗಳು ನಿರಾಶ್ರಿತರು ಅಂತೇಳಿ ಇಲ್ಲಿಗೆ ಒಂದು ಐದು ವರ್ಷದ ಹಿಂದೆ ಅವರೇನು ಸ್ಟ್ರೈಕ್ ಮಾಡಿಬಿಟ್ಟು ನಿವೇಶನ ರಹಿತರೇನಿದ್ದಾರೆ ಅವ್ರಿಗೆ ನಮಗೆ ನಿವೇಶನ ನೀಡಬೇಕು ಅಂತೇಳಿ ಅವರು ಕೇಳಿಕೊಂಡಾಗ, ಸೊ ಮಾನ್ಯ ಘನ ಸರ್ಕಾರ ಸಹ ಮಾನ್ಯ ಜಿಲ್ಲಾಧಿಕಾರಿಗಳು ಅಂದಿನ ಸರ್ಕಾರಗಳು ಸಹ ಈ ಒಂದನ್ನು ಪರಿಗಣನೆ ಮಾಡಿಬಿಟ್ಟು ಈ ಒಂದು ನೂರ ಇಪ್ಪತ್ತೊಂಬತ್ತು ಕುಟುಂಬಗಳಿಗೆ ನಿವೇಶನವನ್ನು ಒದಗಿಸಲಿಕ್ಕೆ ಇಲ್ಲಿ ಒಂದು ವಸತಿ ಯೋಜನೆಯನ್ನು ಜಾರಿ ಮಾಡಿಬಿಟ್ಟು ಇಲ್ಲಿ ನೂರ ಇಪ್ಪತ್ತೊಂಬತ್ತು ಮನೆಗಳ ಕಾರ್ಯ ನಡೀತಾ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಈಗ ಅರವತ್ತು ಕುಟುಂಬಗಳು ಅರವತ್ತು ಮನೆಗಳು ನಿರ್ಮಾಣ ಆಗಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ಬೋದು. ಈ ಅರವತ್ತು ಮನೆಗಳಿಗೆ ನಾವು ಇನ್ನು ಕೆಲವೇ ದಿನಗಳಲ್ಲಿ ನೀರಿನ ಮತ್ತು ನೀರಿನ ಒಂದು ಸಂಪರ್ಕವನ್ನು ಕಲ್ಪಿಸ್ಬಿಟ್ಟು ಮತ್ತು ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸ್ಬಿಟ್ಟು ಕಲ್ಪಿಸ್ಬಿಟ್ಟು ಆ ಆ ವಸತಿ ರೈತ ಆ ನಿವೇಶನ ರೈತರಿಗೆ ವಸತಿ ರೈತರಿಗೆ ನಾವು ಹಸ್ತಾಂತರ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೀವಿ. ಹಾಗೆ ಈಗ ಮಾನ್ಯ ಶಾಸ ಶಾಸಕರು ಸಹ ಇದಕ್ಕೆ ಮುತುವರ್ಜಿಯನ್ನು ವಹಿಸ್ಬಿಟ್ಟು ಸರ್ಕಾರದ ಹಂತದಲ್ಲಿ ಸರ್ಕಾರದ ಹಂತದಿಂದ ಹಣವನ್ನು ಬಿಡುಗಡೆ ಮಾಡತಕ್ಕಂತಹ ಒಂದು ಕಾರ್ಯಪ್ರವೃತ್ತರಾಗಿದ್ದಾರೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳಿ.
ಆಲ್ ಇಂಡಿಯಾ ದಲಿತ ರೈಟ್ಸ್ ಮೂವ್ಮೆಂಟ್ನ ರಾಜ್ಯ ಉಪಾಧ್ಯಕ್ಷ ರಮೇಶ್ ಮಾಯಮುಡಿ ಮಾತನಾಡಿ, ಹೋರಾಟದ ಮೂಲಕ ವಿರಾಜಪೇಟೆ ಪೊನ್ನಂಪೇಟೆ ಭಾಗದ ಲೈನ್ ಮನೆಗಳಲ್ಲಿ ವಾಸ ಮಾಡುತ್ತಿದ್ದ ನಿವೇಶನ ರಹಿತರನ್ನು ಒಗ್ಗೂಡಿಸಿ ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೈಸಾರಿಯಲ್ಲಿ ಶೆಡ್ ನಿರ್ಮಿಸಲಾಗಿದ್ದು, ಅವರಿಗಾಗಿ ಕಳೆದೈದು ವರ್ಷದಿಂದ ಮನೆಗಳ ನಿರ್ಮಾಣ ಕಾರ್ಯ ನಡೆಯುತ್ತಲೇ ಇದೆ. ನಿಧಾನಗತಿಯಲ್ಲೇ ಕಳಪೆ ಕಾಮಗಾರಿ ನಡೆದಿದೆ ಎಂದು ಆರೋಪಿಸಿದರು.
ಇಲ್ಲಿ ಐದು ವರ್ಷಗಳ ಹಿಂದೆ ವಿರಾಜಪೇಟೆ ಪೊನ್ನಂಪೇಟೆ ತಾಲೂಕಿನ ಹಲವು ಭಾಗದಿಂದ ನಿವೇಶನ ರೈತರು ಯಾರು ಲೈನ್ ಮನೇಲಿ ವಾಸ ಮಾಡ್ತಕ್ಕಂಥ ನಿವೇಶನ ರೈತರು ಯಾರಿದ್ದರು ಇವರೆಲ್ಲರನ್ನ ಒಗ್ಗೂಡಿಸಿ ಒಂದು ಹೋರಾಟದ ಫಲವಾಗಿ ಬಾರಿ ಕೆದಮುಳ್ಳೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆ ಕೆದಮುಳ್ಳೂರಿನಲ್ಲಿ ನಾವು ಇಲ್ಲಿ ಶೆಡ್ ಹಾಕೋದ್ರ ಮೂಲಕ ನಮ್ಮ ಹೋರಾಟ ಫಲಶ್ರುತಿಯಾಗಿದೆ. ಹಾಗೆ ಈ ಸರ್ಕಾರ ಆ ಕೂಡಲೇ ಇವರಿಗೆ ವಸತಿ ಕಲ್ಪಿಸಿಕೊಡುವಂಥ ಒಂದು ವ್ಯವಸ್ಥೆ ಆಗಿದ್ದು, ಸುಮಾರು ಐದು ವರ್ಷಗಳಿಂದ ವಸತಿ ಕಾಮಗಾರಿ ನಡೀತಾ ಇದೆ. ಆದರೆ ಈ ಕಾಮಗಾರಿ ಒಂದು ಕಡೆಯಿಂದ ಕಳಪೆ ಮಟ್ಟದಾಗಿರ್ತದೆ, ಇನ್ನೊಂದು ಕಡೆಯಿಂದ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಹಾಗಾಗಿ ಏನು ಶೆಡ್ನಲ್ಲಿ ವಾಸ ಮಾಡ್ತಾಯಿದ್ದಾರೆ ಅವರಿಗೆ ಈ ಮಳೆಗಾಲದಲ್ಲಿ ವಾಸ ಮಾಡಿದಂಥದ್ದು ಭಾರಿ ಕಷ್ಟ ಆಗ್ತಾಯಿದೆ. ಒಂದು ವಿದ್ಯುತ್ ಶಕ್ತಿ ಕೊರತೆ ಇದೆ, ಕುಡಿಯೋ ನೀರಿನ ವ್ಯವಸ್ಥೆ ಕೊರತೆ ಇದೆ. ಅದರಿಂದ ಸರ್ಕಾರ ಹಾಗೂ ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮಾಡೋದು ಏನು ಅಂದರೆ, ಮುನ್ ಮುಂದಿನ ಮಳೆಗಾಲದ ಒಳಗಡೆಗಾಗಿ ಇವರಿಗೆ ವಸತಿ ಏನು ವಸತಿ ಏನಾರು ಇದ್ದಾರೆ ಅಲ್ಲಿ ಅವರಿಗೆ ಈ ತಕ್ಷಣ ವಸತಿಗಳನ್ನು ಕಲ್ಪಿಸಿಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಹಾಗೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡ್ಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ಸಾಮಾಜಿಕ ಕಾರ್ಯಕರ್ತ ಎಂಎಸ್ ಕಾಳಯ್ಯ ಮಾತನಾಡಿ, ಬಾರಿಕಾಡು ಪೈಸಾರಿಯ ವಸತಿ ರಹಿತ ಕುಟುಂಬಗಳು ಮಳೆಗಾಲದಲ್ಲಿ ಸಂಕಷ್ಟ ಅನುಭವಿಸುವಂತಾಗಿದೆ. ಮನೆಗಳ ನಿರ್ಮಾಣ ಕಾರ್ಯ ಶೀಘ್ರ ಪೂರ್ಣಗೊಳಿಸಲು ಅಧಿಕಾರಿಗಳಿಗೆ ಶಾಸಕರು ಸೂಚಿಸಬೇಕು ಎಂದರು.
ಅವರ ವಸತಿ ರಹಿತರಿಗೆ ವಸತಿ ಯೋಜನೆಯಲ್ಲಿ ಮನೆಗಳ ಕಾರ್ಯ ಆಗ್ತಾಯಿದೆ. ಆದರೆ ಅದರಿಂದ ಹೊರಗಡೆ ಟೆಂಟ್ ಹಾಕಿಕೊಂಡು ವಸತಿ ರಹಿತರು ಜೀವಿಸ್ತಿದ್ದಾರೆ. ಅವರು ಭಾರಿ ಕಷ್ಟದಲ್ಲಿದ್ದಾರೆ. ಆದ್ದರಿಂದ ಶಾಸಕರು ಇದರ ಬಗ್ಗೆ ಗಮನ ಹರಿಸಿ, ಇದಕ್ಕೆ ಸಂಬಂಧಪಟ್ಟವರು ಇದರ ಬಗ್ಗೆ ಗಮನ ಹರಿಸಿ ವಸತಿ ರಹಿತರಿಗೆ ಆದಷ್ಟು ಬೇಗ ಮನೆಗಳನ್ನು ಮನೆಗಳನ್ನು ಕಟ್ಟಿ ಕಲ್ಪಿಸಿಕೊಡಬೇಕು. ಯಾಕೆಂದರೆ ಮಳೆಗಾಲ ಹೇಳಿದರೆ ಇಲ್ಲಿ ಭಾರಿ ಮಳೆ ಇರ್ತದೆ. ಈ ಆದ ಕಾರಣ ಅವರಿಗೆ ಜೀವನ ಮಳೆಯಲ್ಲಿ ಸಾಗಿಸಲು ಭಾರಿ ಕಷ್ಟ ಇರ್ತದೆ. ಅದಕ್ಕೆ ಇದರ ಬಗ್ಗೆ ಆದಷ್ಟು ಶೀಘ್ರವಾಗಿ ಮಳೆಗಾಲದೊಳಗೆ ವಸತಿ ರಹಿತರಿಗೆ ಮನೆ ಹಸ್ತಾಂತರಿಸುವ ಕಾರ್ಯವನ್ನು ಮಾಡಿಕೊಡಬೇಕಾಗಿ ಈ ಮೂಲಕ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಿತರಕ್ಷಣಾ ಸಮಿತಿ ಸದಸ್ಯ ಹಾಗೂ ವಕೀಲ ಕೆವಿ ಸುನಿಲ್ ಮಾತನಾಡಿ, ಕೂಲಿ ಕಾರ್ಮಿಕರು ಕೂಡ ಸಮಾಜದ ಮುಖ್ಯವಾಹಿನಿಯಲ್ಲಿ ಬದುಕು ಕಟ್ಟಿಕೊಳ್ಳುವಂತಾಗಬೇಕು. ಪ್ಲಾಸ್ಟಿಕ್ ಶೆಡ್ಗಳಿಂದ ಆದಷ್ಟು ಬೇಗ ಮುಕ್ತಿ ದೊರಕಿಸಬೇಕೆಂದು ಹೇಳಿದರು.
ಇಲ್ಲಿ ಈ ಮೊದಲು ನಿವೇಶನ ರಹಿತರು ಅಂತ ಯಾರಿದ್ದರು ಅವ್ರನ್ನೆಲ್ಲ ಒಟ್ಟುಗೂಡಿಸಿ ಒಂದು ಹೋರಾಟ ಮಾಡಿ ಅವರಿಗೆ ನಿವೇಶನ ಕೊಡಿಸುವಲ್ಲಿ ನಮ್ಮ ಸಂಘಟನೆ ಸಫಲ ಆಗಿದೆ. ಇವತ್ತು ಈ ಪ್ರದೇಶದಲ್ಲಿ ಬಂದುಬಿಟ್ಟು ಮೊನ್ನೆ ನಿಮ್ಮ ವಾರ್ತಾ ಏನು ಸುದ್ದಿ ಇತ್ತು, ಆ ಸುದ್ದಿಯ ಫಲವಾಗಿ ನಾವು ಇವತ್ತು ಬಂದು ನೋಡ್ಕೊಳ್ತಾ ಇದ್ದೀವಿ. ಈ ಪ್ರದೇಶದಲ್ಲಿ ಇವತ್ತು ಕೆಲಸಗಳು ಅರ್ಧಕ್ಕಾಗಿವೆ. ಈಗ ನೂರ ಇಪ್ಪತ್ತಷ್ಟು ಕುಟುಂಬಗಳಿಗೆ ಇಲ್ಲಿ ಮನೆ ಮಾಡೋ ಕೆಲಸ ಮಾಡ್ತಾರೆ ಅಂತೆಲ್ಲ I T D P officer ಹೇಳಿದ್ದಾರೆ. ನಾವು ಕಳೆದ ಐದು ವರ್ಷಗಳಿಂದ ಇದನ್ನು ಒತ್ತಾಯ ಮಾಡ್ಕೊಂಡು ಬರ್ತಾ ಇದ್ದೀವಿ. ಏನು ನೀವು ಇವತ್ತು ನಿವೇಶನ ರೈತರಿಗೆ ನಿವೇಶನ ಕೊಟ್ಟಿದ್ರಿ, ಅವರಿಗೆ ವಸತಿಯನ್ನು ಕೂಡಲೇ ಕೊಡಬೇಕು. ಕಾರಣ ಇವರೆಲ್ಲ ಪಾಪದಿದ್ದಾರೆ, ಕೂಲಿ ಕೆಲಸ ಮಾಡ್ಕೊಂಡು ಬದುಕೋರಿದ್ದಾರೆ. ಕೆಳಗೆ ಶೆಡ್ ಹಾಕ್ಕೊಂಡು ಈಗ ಕಳೆದ ಐದು ವರ್ಷಗಳಿಂದ ವಾಸ ಮಾಡ್ತಾ ಇದ್ದಾರೆ. ನಾವು ಈ ಜಿಲ್ಲೆಯನ್ನು, ಈ ಜಿಲ್ಲೆಯ ಏನು ಅತ್ಯಂತ ಕೆಳ ಸಮುದಾಯದವರು ಇನ್ನು ಶೆಡ್ಗಳಲ್ಲಿ ವಾಸ ಮಾಡಬಾರ್ದು, ನಾವು ಇವರನ್ನೆಲ್ಲ ಒಳ್ಳೆಯ ಈ ಸರ್ಕಾರ ನೀಡುವಂಥ ಮನೆಗಳಲ್ಲಿ ವಾಸ ಮಾಡಬೇಕನ್ನೋ ಉದ್ದೇಶ ಇದೆ. ಹಲವಾರು ಜನ ಈ ನಿವೇಶ ರಹಿತರಿದ್ದು ಮತ್ತು ವಸತಿಹೀನರಿದ್ದು ಅವರನ್ನೆಲ್ಲ ಒಟ್ಟುಗೂಡಿಸಿ ನಾವು ಏನು ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯೊಳಗೆ ಎಲ್ಲೆಲ್ಲಿ ಮ ನಿವೇಶನ ರಹಿತರಿದ್ದಾರೆ, ವಸತಿಹೀನರಿದ್ದಾರೆ, ಅವರನ್ನು ಒಟ್ಟುಗೂಡಿಸಿ ಅವರಿಗೆ ನಿವೇಶನ ಕೊಡಿಸೋ ಕೆಲಸಗಳನ್ನ ಮಾಡಬೇಕಾಗತ್ತೆ. ಅದರ ಅಂಗವಾಗಿ ನಾವು ಈ ಹೋರಾಟಗಳನ್ನ ಕೈಗೊಂಡಿದ್ವಿ. ಇದು ಇವತ್ತು ನಮ್ಮ ಮಟ್ಟಿಗೆ ಇದು ಯಶಸ್ವಿ ಕಾರ್ಯಕ್ರಮ ಆಗಿದೆ. ಕಾರ್ಯ ಕಾಮಗಾರಿಗಳು ಮಾತ್ರ ಬಹಳ ಮಂದಗತಿ ನಡೀತಾ ಇದೆ ಮತ್ತು ಅವರಿಗೆ ಈ ಮನೆಗಳನ್ನು ಹಸ್ತಾಂತರ ಮಾಡೋ ಕೆಲಸಗಳನ್ನು ಕೂಡಲೇ ಮಾಡಬೇಕು ಅಂತೇಳಿ ನಾವು ಮಾನ್ಯ ಶಾಸಕರಲ್ಲಿ ಈ ಮೂಲಕ ಮನವಿ ಮಾಡ್ಕೊಳ್ತಿದ್ವಿ. ಏನು ಕೆ ಜಿ ಬೋಪನ್ ಇದ್ದಾಗ ಇಲ್ಲಿ ಗುದ್ಲಿ ಪೂಜೆ ಆಯಿತು. ಕನಿಷ್ಠ ನಮ್ಮ ಏನು ಶಾಸಕರಿದ್ದಾರೆ ಎಸ್ ಪೊನ್ನಣ್ಣ ಅವರು ಇದನ್ನು ಹಸ್ತಾಂತರ ಮಾಡೋ ಕೆಲಸಗಳನ್ನ ಕೂಡಲೇ ಮಾಡಬೇಕು ಅಂತೇಳಿ ಈ ಮೂಲಕ ನಾವು ಒತ್ತಾಯ ಒತ್ತಾಯ ಮಾಡ್ತೀವಿ.
ಒಟ್ನಲ್ಲಿ ಐಟಿಡಿಪಿ ಅಧಿಕಾರಿ ಸ್ಥಳಕ್ಕಾಗಮಿಸಿ ಕೆಲವೇ ತಿಂಗಳಲ್ಲಿ ಮನೆಗಳನ್ನು ಹಸ್ತಾಂತರಿಸುವ ಭರವಸೆ ನೀಡಿರುವುದು ಕಾರ್ಮಿಕ ಕುಟುಂಬಗಳಿಗೆ ತುಸು ನೆಮ್ಮದಿ ತರಿಸಿದೆ.